ಅಂದರೆ ಈಗ ನಿಮ್ಮ ಶಿಗ್ಗಾಂವ್ ಭಾಗದಲ್ಲಿ ಆಗಿರ್ಬೋದು,
ಹ್ಞೂ
ಮತ್ತು ಹಾವೇರಿ ಭಾಗದಲ್ಲಿ, ಮತ್ತು ಶಿಕಾರಿಪುರ ಭಾಗದಲ್ಲಿ, ಶಿವಮೊಗ್ಗದ ಭಾಗದಲ್ಲಿ, ಹೊನ್ನಾಳಿ, ಹೀಗೆ ಸಾಕಷ್ಟು ಭಾಗದಲ್ಲಿ hori habba ಅದ್ದೂರಿಯಾಗಿ ಆಚರಣೆ ಆಗುತ್ತೆ.
ಹ್ಞೂ
ಅದಕ್ಕೆ ಒಂದು ನಿಗಮ ಮಂಡಳಿ ಮಾಡ್ತಕ್ಕಂಥ ವಿಚಾರವಾಗಿ ಏನಾದರೂ ಅಲ್ಲಿ ಶಾಸಕರಾಗಿ, ಶಿಗ್ಗಾಂವ್ ಶಾಸಕರಾಗಿ ನೀವು ಅಧಿವೇಶನದಲ್ಲಿ ಏನಾದರೂ ಧ್ವನಿ ಎತ್ತಬೇಕು ಅಂತ ನಾವು ಒಂದು ಬೇಡಿಕೆಯನ್ನು ಹೇಳೋದಕ್ಕೋಸ್ಕರ ಕಾಲ್ ಮಾಡಿದ್ವಿ.
ಓಕೆ, ನಾನು ಮಾತಾಡ್ತೀನಿ. ಈಗೇನು ಬೇಡ, ನಾನು ಮಾತಾಡ್ತೀನಿ, ಮಾತಾಡಿ ಹೇಳ್ತೀನಿ ನಿಮಗೆ.
ಹ್ಞೂ.
ನಾನು ಮಾತಾಡಿ ಹೇಳ್ತೀನಿ ನಿಮಗೆ.
ಯಾಕಂದರೆ ಹಾವೇರಿ ಡಿಸ್ಟಿಕಲ್ಲಿ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಒಂದು ಮನವಿಯನ್ನು ಸಲ್ಲಿಸಲಾಗಿದೆ.
ಹ್ಞೂ
ಜಿಲ್ಲಾ hori habba ದ ಸಮಿತಿ ಕಮಿಟಿಯಿಂದ.
ಹ್ಞೂ
ಯಾವೊಬ್ಬ ಎಲ್ಲ ಶಾಸಕರಿಗೆ ಈಗಾಗಲೇ ತಿಳಿಸಾಗಿದೆ. ಈಗ ರುದ್ರಪ್ಪ ಲಮಾಣಿ ಅವರೊಂದಿಗೂ ಮಾತಾಡಾಗಿದೆ.
ಹ್ಞೂ ಹ್ಞೂ
ಹಾಗೆಯೇ ನಮ್ಮ UB Banakar, Hirekerur ಶಾಸಕರು,
ಹ್ಞೂ
ಬೇಳೂರು ಗೋಪಾಲಕೃಷ್ಣ ಆಲ್ಮೋಸ್ಟ್.
ಓಕೆ, ನಾನು ಮಾತಾಡ್ತೀನಿ. ಇಲ್ಲ, ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಹ್ಞೂ, ಸರಿ ಆಯಿತು.
ಹ್ಞೂ, ಓಕೆ.